ವೀಕ್ಷಕರೇ, ಮೈಸೂರಿಗರಿಗೆ ದಸರಾ ಅಂತ ಹೇಳಿದ್ರೆ ತುಂಬಾ ಖುಷಿ ಕೊಡುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಮಕ್ಕಳಿಗೆ ಹಾಲಿಡೇ ಸಹ ಇರುತ್ತೆ, ಅವ್ರನ್ನ ಕರ್ಕೊಂಡು ಲೈಟಿಂಗ್ ತೋರಿಸ್ಬೋದು ಅಂತೆಲ್ಲ ಒಂದಷ್ಟು ಯೋಚನೆಗಳನ್ನ ಇಟ್ಕೊಂಡಿರ್ತಾರೆ. ಬನ್ನಿ, ಹಾಗಾದ್ರೆ ಇವತ್ತು ತಮ್ಮ ಮಕ್ಕಳನ್ನ ಕರ್ಕೊಂಡು ಲೈಟಿಂಗ್ ತೋರ್ಸಕ್ ಬಂದಿರುವಂತವ್ರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಲತಾ ಮಂಜರಿ.
ಲತಾ ಮಂಜರಿ ಅಂತ ಹೇಳಿ. ಸರಿ, ಆಯ್ತು. ಇವಾಗ ನೀವು ಮಕ್ಕಳನ್ನ ಕರ್ಕೊಂಡು ಲೈಟಿಂಗ್ ತೋರ್ಸಕ್ ಬಂದಿದ್ದೀರಿ, ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು?
ಹೌದು, ಎಕ್ಸ್ಪೀರಿಯನ್ಸ್ ದೀಪಾಲಂಕಾರ ನೋಡೋದೇ ಒಂದ್ ಖುಷಿ, ಮೈಸೂರಲ್ಲಿ ಇರೋದು ಇನ್ನೂ ಒಂದ್ ಖುಷಿ, ಕನ್ನಡ ನಾಡಿನಲ್ಲಿ ಹುಟ್ಟಿರೋದು ಇನ್ನೂ ಒಂದ್ ಪುಣ್ಯ.
ಹ್ಮ್
ನಾವೆಲ್ಲ ಪುಣ್ಯವಂತರು ಅನ್ಕೋತೀನಿ, ನಾವೆಲ್ಲ ಪುಣ್ಯವಂತರು ಕನ್ನಡ ನಾಡಲ್ಲಿ ಹುಟ್ಟಿರೋರು.
ನಾವೆಲ್ಲ ಪುಣ್ಯವಂತರು.
ಅದ್ರಲ್ಲೂ mysore dasara ನೋಡ್ಲಿಕ್ಕೆ ನಾವ್ ಇಲ್ಲೇ ಇದೀವಿ ಅನ್ನೋದು ಇನ್ನೂ ಒಂದ್ ಖುಷಿ, ತುಂಬಾ ಖುಷಿ ಖುಷಿ.
ಸರಿ, ಈಗ ಲೈಟಿಂಗ್ಸ್ ಎಲ್ಲ ನೋಡಿದ್ರಿ, ಎಲ್ಲಾ ರೀತಿಯಾದಂತಹ ದಸರಾಗೆ ಪ್ರಿಪರೇಷನ್ಸ್ ಆಗ್ತಾ ಇದೆ. ನಿಮ್ಮ ಈಗ ನಿಮ್ಮ ಮಕ್ಳಿಗೆ ನೀವೇನ್ ತೋರಿಸ್ತಾ ಇದ್ರಿ ದಸರಾನ? ನಿಮ್ಮ ಬಾಲ್ಯದ ದಸರಾ ಹೇಗಿತ್ತು ಹಾಗಾದ್ರೆ?
ಬಾಲ್ಯದಲ್ಲಿ ನಮ್ಗೆಲ್ಲ ದೀಪಾಲಂಕಾರ ನೋಡ್ಲಿಕ್ಕೆ ಬರೋ ಅವಶ ಅವಕಾಶಗಳಿರ್ಲಿಲ್ಲ.
ಅವಕಾಶ ಇರ್ತಿರ್ಲಿಲ್ಲ.
ತುಂಬಾ ದೂರ ನಮ್ಮೂರು, ಹಳ್ಳಿ, ಒಂದು ಪುಟ್ಟ ಹಳ್ಳಿಲಿ ಬೆಳೆದಿರೋದು ನಾವೆಲ್ಲ. ಈಗ ನಮ್ ಮಕ್ಳು ಬಂದ್ಮೇಲೆ ನಾವಿಲ್ಲಿ ಹುಟ್ಟಿದ್ಮೇಲೆ ಇಲ್ಲಿಗೆ ಬಂದಿರೋದು, ನಮ್ಗೆಲ್ಲ ನೋಡೋ ಅವಕಾಶ ಇರ್ಲಿಲ್ಲ.
ಸರಿ. ಹ್ಮ್ ಹ್ಮ್ ಹ್ಮ್
ನಾವ್ ಇಲ್ಲಿಗೆ ಬಂದ್ಮೇಲೆನೆ ದಸರಾ ನೋಡ್ತಾ ಇರೋದು, ಬಂದ್ಮೇಲೆ ದಸರಾ ನೋಡ್ತಾ ಇರೋದು.
ಇಲ್ಲಿಗೆ ಬಂದ ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬಂದು ದಸರಾ ನೋಡ್ತಾ ಇದೀರಿ ಹಾಗಾದ್ರೆ?
Seven years.
Seven years ಇಂದ. ಸೆವೆನ್ ಇಯರ್ಸ್ ಇಂದಾರು ಅಂಬಾರಿ ನೋಡ್ಕೊಂಡ್ ಬಂದಿದ್ದೀರಾ ಹಾಗಾದ್ರೆ?
ಹೌದೌದು, ಸೆವೆನ್ ಇಯರ್ಸ್.
ಯಾವ ಜಾಗದಲ್ಲಿ ಕುತ್ಕೊಂಡು ಅಂಬಾರಿ ನೋಡ್ಕೊಂಡ್ ಬಂದಿದ್ದೀರಿ?
ಅಂಬಾರಿ ನೋಡ್ಲಿಕ್ಕೆ ಅಷ್ಟು ಹೋಗಲ್ಲ, ಯಾಕಂದ್ರೆ ಮಕ್ಳಿನ್ನು ಚಿಕ್ಕವರಿದ್ರು. ಈ ವರ್ಷ I will try.
ಈ ವರ್ಷ ಅಂದ್ರೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ?
ಸಿದ್ಧ. ಹೌದೌದು,
ಯಾಕೆ ನೀವು ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ ಒಂಥರ ಹಿಂದು ಮುಂದೆ ನೋಡ್ತಾ ಇದ್ದೀರಿ ದಸರಾಗೆ?
ತುಂಬಾ ಇವ್ರು ಚಿಕ್ಕವರಿದ್ದಾಗ ಇಲ್ಲಿಗೆ ಬಂದ್ ಎರಡು ವರ್ಷದಲ್ಲಿ ಕೊರೋನಾ ಶುರುವಾಯ್ತು, ಕೊರೋನಾ ಭಯ.
ಸರಿ. ಹ್ಮ್ ಹ್ಮ್
ಇದಾದ್ಮೇಲೆ ಈಗ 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 ಎರಡು ವರ್ಷ ಕರ್ಕೊಂಡು ಹೋಗ್ತೀನಿ. ಜನಜಂಗುಳಿ ಜಾಸ್ತಿ ಇರುತ್ತಲ್ವಾ, ಮಕ್ಳಿಗೆ ಉಸಿರಾಟ ಆಡೋದ್ ತೊಂದ್ರೆಗಳು ಆಗ್ಬೋದು, ಜನಜಂಗುಳಿ ಅಂತ ಎದ್ರುಕೊಳ್ತಾ ಇದೀವಿ ಅಷ್ಟೇ, ಇನ್ನೇನು ಭಯ ಇಲ್ಲ.
ಈಗ ಆಡಳಿತಾತ್ಮಕ ದಸರಾ ಅಂದ್ರೆ ರಾಜಕೀಯ ಈ ತರ ಎಲ್ಲ ದಸರಾ ಮಾಡ್ತಾ ಇದೆ. ನಿಮಗೆ ನೀವು ಹೇಳಿದ್ರಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಗೆ ನೋಡೋದಕ್ಕೆ ಚಾನ್ಸಸ್ ಸಿಗ್ತಾ ಇಲ್ಲ ಅಂತ.
ಹೌದು, ಇರ್ಲಿಲ್ಲ.
ಈಗ ಬಜೆಟ್ ಫ್ರೆಂಡ್ಲಿ ದಸರಾ ಅಂತ ಅನ್ನಿಸ್ತಾ ಇದೆ. ಈಗ ಮನೇಲೆಲ್ಲ ಮೇಂಟೈನ್ ಮಾಡ್ಬೇಕು, ಏನ್ ಅನ್ನಿಸ್ತಾ ಇದೆ ನಿಮ್ಗೆ ದಸರಾ ಬಂತು ಅಂತ ಹೇಳಿದ್ರೆ?
ದಸರಾ ಬಂತು ಅಂದ್ರೆ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ಬಜೆಟ್ ಬಜೆಟೆಡ್ ದಸರಾನೇ ಮಾಡ್ಬೇಕು ಈಗಿನ ಕಾಲಕ್ಕೆ ಸರಿಯಾಗಿ ಅಂದ್ರೆ ಬಜೆಟೆಡ್ ದಸರಾನೇ ಆಗ್ಬೇಕು.
ಸರಿ. ಹ್ಮ್ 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 ಸರಿ, ಬಜೆಟ್ ಫ್ರೆಂಡ್ಲಿ ದಸರಾ ಮಾಡ್ತಾ ಇದ್ದೀರಿ ಹಾಗಾದ್ರೆ.
ಬಜೆಟ್ ಫ್ರೆಂಡ್ಲಿ ದಸರಾ. ಹೌದೌದು.
ತುಂಬಾ ಕಷ್ಟ ಅನ್ಸ್ತಾ ಇಲ್ವಾ ನಿಮ್ಗೆ?
ಕಷ್ಟ ಅಂತ ಏನಿಲ್ಲ, ಕಷ್ಟ ಹೆಂಗೆ ಜೀವನನೇ ಕಷ್ಟ ಅನ್ಕೊಂಡ್ಬಿಟ್ರೆ ಹೆಂಗೆ ಅಲ್ವಾ? ಕಷ್ಟ ಏನಾಗಲ್ಲ ಬಜೆಟ್.
ಒಟ್ಟಾರೆಯಾಗಿ ಬಜೆಟ್ ಇಟ್ಕೊಂಡು ಸ್ವಲ್ಪ ಮಟ್ಟಿಗಾದ್ರೂ ಇಟ್ಕೊಂಡು ಈ ಸಲ ದಸರಾ ನೋಡ್ಬೇಕು ಅನ್ನೋ ಒಂದು.
ಹೌದೌದು, ದಸರಾ ನೋಡ್ಲಿಕ್ಕೆ ಯಾರಾದ್ರೂ ಬರ್ತಾರೆ, ಆದ್ರಕ್ಕೂನು ಮನೆಯಲ್ಲಿ ಪ್ರಿಪರೇಷನ್ ನಡೀತಾನೆ ಇರುತ್ತೆ.
ಹ್ಮ್ ಸರಿ.
ಹೌದು, ಒಂಬತ್ತು ದಿನಗಳು ದುರ್ಗೆ ಪೂಜೆ ಮಾಡ್ತೀವಿ, ಆರಾಧನೆ ಎಲ್ಲ ಇರುತ್ತೆ ಮನೆ. ತುಂಬಾ ಏನ್ ಗ್ರ್ಯಾಂಡ್ ಆಗಿ ಮಾಡಲ್ಲ, ಬಜೆಟ್ ಫ್ರೆಂಡ್ಲಿನೇ.
ಸರಿ. ಈಗ ನಾನು ದಸರಾ ಬಗ್ಗೆ ಮಾತನಾಡ್ತಾ ಇದ್ದೆ, ಯುವ ದಸರಾ ಬಗ್ಗೆ ಮಾತನಾಡ್ತೀನಿ. ನೋಡಿ, ಹೋಗಿದ್ದೀರಾ ಯಾವತ್ತಾದ್ರೂ?
ಯುವ ದಸರಕ್ಕೆ ಯಾವಾಗೂ ಹೋಗಿಲ್ಲ ಮೇಡಮ್, ಈ ವರ್ಷ.